ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ SsirG5 youtube chanelಗೆ ಸ್ವಾಗತ. ನಮ್ಮ ರೈತರೊಬ್ಬರು ಕಮೆಂಟ್ ಮಾಡಿದರು, ಏನಪ್ಪ ಅಂದರೆ ಇನ್ನೊಂದು ಸಾರಿ borewell recharge ಯಾವ ಥರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿಬಿಟ್ಟು ತಿಳಿಸ್ರಿ ಅಂತಂದು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಿಮಗೆ ಸಾಧ್ಯ ಆದರೆ ನೀವೇ ಇದನ್ನು ವಿಡಿಯೋ ನೋಡ್ಬಿಟ್ಟು ಮಾಡ್ಕೋಬೋದು. ನಿಮ್ಗೆ ಆಗದೇ ಇದ್ದರೆ ನಮ್ಮ ಸರ್ ನಂಬರ್ ನಾನು ಹಾಕಿರ್ತೀನಿ, ಅವ್ರಿಗೆ ಫೋನ್ ಮಾಡಿಬಿಡ್ರಿ. ಫೋನ್ ಮಾಡಿದ್ಮೇಲೆ ನಾವು ಬಂದು ಮಾಡಿಕೊಡ್ತೀವಂತೆ. ಸರಿನಾ ರೈತ ಬಾಂಧವರೇ?
ನೋಡಿ, KCM centre ಮಾಡ್ಕೊಂಬಿಟ್ಟು ಅಗಲ 4 ತೊಗೋಬೇಕು. ಅಗಲ 4, ಉದ್ದ 7 ಫೀಟ್ ತೊಗೋಬೇಕು. ನಾವು JCBಯಿಂದ ತೆಗೆಯೋದ್ರಿಂದ ನಾವು ಒಂದು ಕಡೆ 3 ಫೀಟ್ ತೊಗೊಳ್ತೀವಿ ಮತ್ತು ಒಂದು ಕಡೆ ನಾವು ಲೇಬರಿಂದ ಬಿಡಿಸ್ಕೊಳ್ತೀವಿ ರೈತ ಬಾಂಧವರೇ. ಯಾಕಂದರೆ ಫುಲ್ JCBಲಿ ಮಾಡಿಬಿಟ್ರೆ ರಿಂಗ್ ಕಷ್ಟ ಆಗುತ್ತೆ ಮತ್ತು ಮೆಟೀರಿಯಲ್ ಕೂಡ ಜಾಸ್ತಿ ಹೋಗುತ್ತೆ. ಅದಕ್ಕೋಸ್ಕರ ಒಂದು ಸೈಡು ಲೇಬರಿಂದ, ಆಮೇಲೆ ಒಂದು ಸೈಡು JCBಯಿಂದ ತೆಗೆಸ್ಕೊಂಡ್ಬಿಡ್ತೀವಿ. ಮತ್ತು ಈ ಥರ ಬೆಡ್ ಹಾಕ್ತೀವಿ. KCMF surrounding depth ಒಂದು 7ರಿಂದ 8 ಫೀಟ್ ಆದಮೇಲೆ ನಾವು KCMF surrounding concrete ಹಾಕ್ತೀವಿ. ಕಾಂಕ್ರೀಟ್ ಹಾಕಿದ ಮೇಲೆ ನಾವು ಹೋಲ್ ಹಾಕ್ತೀವಿ. ಈ ಥರ ಹೋಲ್ ಹಾಕಿ ಮತ್ತು ನೈಲಾನ್ ಮೆಶ್ ಕೂಡ ಕಟ್ತೀವಿ. ಆಮೇಲೆ ಈ ಥರ ನೋಡಿ ಟೋಟಲಿ ಹೋಲ್ ಹಾಕ್ತೀವಿ. ಸರೌಂಡಿಂಗು ಹೈಟ್ 3 ಫೀಟ್ ಹೈಟಲ್ಲಿ ಹಾಕ್ತಿರ್ತೀವಿ ಹೋಲ್. ಇದನ್ನು ಎಲ್ಲ ಕಾಂಕ್ರೀಟ್ ಹಾಕಿದ ಮೇಲೆ ಒಂದು ಲೇಯರ್ 40 mm ಹಾಕ್ತೀವಿ. ಈಗ ಒಂದು ಲೇಯರ್ 40 mm ನೋಡಿ.
ಲೇಬರ್ ಕಡೆಯಿಂದ ಹಾಕ್ಸ್ಬೋದು, ಆದರೆ ಏನಪ್ಪ ಟೈಮ್ ಹಿಡಿತೈತಲ್ಲ ಭಾಳ. ಆ ಒಂದು ಉದ್ದೇಶದಿಂದ ಲೇಬರ್ ಸಮಸ್ಯೆ ಇತ್ತು. JCBಯಿಂದ ಹಾಕ್ಸ್ತಾ ಇದ್ದೀವಿ. JCBಯಿಂದ 40 mm 20 mm ಹಾಕ್ಸ್ತಾ ಇದ್ದೀವಿ. ಹಾಕ್ಸ್ಬಿಟ್ಟು ಸಿಮೆಂಟ್ ರಿಂಗ್ ಹಾಕ್ಸ್ಬೇಕು.
40 mm ಒಂದು ಲೇಯರ್ ಹಾಕ್ತೀವಿ. ಒಂದು ಲೇಯರ್ ಅಂತಂದರೆ 8 ಫೀಟ್ ಡೆಪ್ತ್ ಇರುತ್ತಲ್ಲ, ಅದ್ರಾಗೆ ನಾವು 1 ಫೀಟ್ ಹಾಕ್ತೀವಿ. ಇದನ್ನು 1 ಫೀಟ್ ಹಾಕಿ ಮತ್ತು 20 mm 1 ಫೀಟ್ ಹಾಕ್ತೀವಿ. 20 mm ಮತ್ತು 6 mm ಎರಡು ಕೂಡ 1 ಫೀಟ್ ಹಾಕ್ತೀವಿ. ನಮ್ಗೆ ಉಳಿದಿರೋದು 6 ಫೀಟ್ ಅವಾಗ. ಸರಿನಾ ರೈತ ಬಂದರೆ 6 ಫೀಟಲ್ಲಿ ಮತ್ತೆ ಈಗ ಸಿಮೆಂಟ್ ರಿಂಗ್ ಇರ್ತಾ ಇದೀವಿ ನೋಡಿ. Borewell ಸರೌಂಡಿಂಗ್ ಆರು ಸಿಮೆಂಟ್ ರಿಂಗ್ ಇರ್ತೀವಿ ಮತ್ತು ಅದ್ರ ಬಾಜು ಒಂದು 6 ಸಿಮೆಂಟ್ ರಿಂಗ್ ಇರ್ತೀವಿ. ಮತ್ತು ಪೌಂಡಿಂದ ಕಲೆಕ್ಷನ್ ಕೊಟ್ಟಿರ್ತೀವಿ. ಸರಿನಾ? ಪೌಂಡಿಂದ ಇದು ಮತ್ತೆ ಕೆರೆ ಮಾಡ್ತಾಯಿದ್ದೀವಿ. ಕೆರೆ ಎಷ್ಟು ಇರ್ತೈತೆ ಅಂದರೆ 10ಕ್ಕೆ 25 ಕೆರೆ ಇರ್ತೈತಿ. 10ಕ್ಕೆ 25 ಕೆರೆಯಿಂದ ಮತ್ತು ಕೆರೆ ಮಾಡಿಬಿಟ್ಟು ಅಲ್ಲಿಂದ ಪೈಪ್ ಹಾಕ್ಕೊಂಡ್ಬರ್ತೀವಿ ನಾವು. ಸರಿನಾ? ಇದು ಪೈಪ್ ಹಾಕ್ಕೊಳ್ತೀವಿ, ಅದನ್ನು ತೋರಿಸ್ತೀವಿ. ಈಗ ಇದೆ ನೋಡಿ ಪೈಪ್ ಹಾಕ್ಕೊಳ್ಳೋದು. ಇದು ಪೈಪ್ ಹಾಕ್ಕೊಳ್ಳೋದು. ಇದು ಅಲ್ಲಿಂದ ಪೈಪ್ ಹಾಕಿರ್ತೀವಿ. ಮೊದಲೇ ಕೆಳಗಡೆ ಸಿಮೆಂಟ್ ರಿಂಗಿ ಕಲೆಕ್ಷನ್ ಕೊಟ್ಟಿರ್ತೀವಿ ಅದನ್ನು.
ಅಣ್ಣ ಪರ್ವಾನಿ.
ಹಾಂ ಹಾಂ.
ಕೆಳಗಡೆ ಸಿಮೆಂಟ್ ರಿಂಗಿಗೆ ಕಲೆಕ್ಷನ್ ಕೊಟ್ಟಿರ್ತೀವಿ. ಇಲ್ಲಿ ಕೆಳಗಡೆ ಇದೆ ನೋಡಿ, ಬಾಟಮಲ್ಲಿ ಕೊಟ್ಟಿರ್ತೀವಿ. ಕೆರೆಗಿದ್ದಂಥ ನೀರು ಇಲ್ಲಿ ಬೀಳ್ತವೆ. ಇಲ್ಲಿ ಫಿಲ್ಟ್ರಾಗಿ ಕಡೆಗೆ ಬಂದು ಟ್ರಾನ್ಸ್ಫರ್ ಆಗಿ ಆ ಕಡೆ ಹೋಗ್ತವೆ. ಈ ಸಿಮೆಂಟ್ ರಿಂಗಿಗೆ ಬಂದು ಇಲ್ಲಿ ಕೂಡ 5 ಟೈಮ್ ಹಾಕಿರ್ತೀವಿ. ಈ 5 ಟೈಮ್ ಫಿಲ್ಟ್ರಾಗಿ ಮತ್ತು ನೆಲೆ ಮಿಷನ್ ಫಿಲ್ಟ್ರಾಗಿ ಒಳಗಡೆ ಹೋಗ್ತವೆ. ಇಷ್ಟೆಲ್ಲ ಫಿಲ್ಟ್ರಾಗಿ ಹೋಗೋದ್ರಿಂದ ಯಾವುದೇ ಥರ ಮಣ್ಣು ಗಿಣ್ಣು ಏನು ಹೋಗೋದಿಲ್ಲ ರೈತ ಬಾಂಧವರೇ. ಇದು ಮತ್ತೆ ಜಲ್ಲಿ ಹಾಕಿಸ್ತಾ ಇದೀವಿ. ಹೊರಗಡೆ ಎಲ್ಲ ಜಲ್ಲಿ ಹಾಕ್ಸ್ಬಿಟ್ಟು ಇಷ್ಟೆಲ್ಲ ಹೊರಗಡೆ ಸ್ಟೆಪ್ ಬೈ ಸ್ಟೆಪ್ ಜರಿ ಹಾಕ್ಸಿ ಇದೆಲ್ಲ ರೆಡಿ ಮಾಡ್ತೀವಿ. ಮತ್ತು ಈ ಕಡೆ ಇದೆಲ್ಲ ಸಿಮೆಂಟ್ ರಿಂಗ್ ಗ್ಯಾಪಿಗೆ ಸಿಮೆಂಟ್ ಕೂಡ ಮಾಡಿರ್ತೀವಿ. ಸಿಮೆಂಟ್ ರಿಂಗ್ ಗ್ಯಾಪಿಗೆ ಕೂಡ ಸಿಮೆಂಟ್ ಮಾಡೋದ್ರಿಂದ ಒಳ್ಳೆಯದದು, ಸರಿನಾ? ಮತ್ತು ಮೇಲುಗಡೆ ಬೆಡ್ ಹಾಕ್ತಾಯಿದ್ದೀವಿ ನೋಡಿ. ಈ ಥರ ಬೆಡ್ ಹಾಕಿಬಿಟ್ರೆ ಕೆಲಸ ಕಂಪ್ಲೀಟ್ ಆಯಿತು ರೈತ ಬಾಂಧವರೇ. ನೋಡಿ ರೈತ ಬಂದರೆ ಕೆಲಸ ಎಲ್ಲ ಮುಗೀತು. ಇಷ್ಟೇ ಇದು ಕೆಲಸ. ಏನಪ್ಪ ಅಂದರೆ ಕೆರೆ ಸೈಜು ಜಾಸ್ತಿ ಇರಲೇಬೇಕು ರೈತ ಬಂದರೆ. ಕನಿಷ್ಠ ಇಲ್ಲಾಂದರೂ ಅಗಲ 10 ಉದ್ದ 25 ಇರಲೇಬೇಕು, ಇದ್ದರೆ ತುಂಬ ಒಳ್ಳೆಯದು. ಮತ್ತು ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂತಂದರೆ ಫೋನ್ ನಂಬರ್ ಇರ್ತೈತಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ.